ಈ ಚಿತ್ರ ನಾನು ನೋಡಿ ಅದೇ ಅಭಿಪ್ರಾಯ ತಿಳಿಸಿ ಅಂತೇಳಿ ಬಹಳ ಮುಂಗಾರು ಮಳೆ ಬಂದಮೇಲೆ ನನ್ನ ಮನಸ್ಸಿಗೆ ಇಡಿಸಿದ್ದು ಈ ಚಿತ್ರನೇ. ಮುಂಗಾರು ಮಳೆ ಹೇಗಿದೆಯೋ ಅದೇ ರೀತಿ ಇರ್ತಕ್ಕಂಥ ಒಂದು ಚಿತ್ರ ಬಂದಿದೆ ಅಂದರೆ ಈ ಲವ್ ರೆಡ್ಡಿ ಚಿತ್ರ ನಿಜವಾಗ್ಲೂ ಅತ್ಯದ್ಭುತವಾಗಿತ್ತು. ನಿರ್ದೇಶಕರಂತೂ ತೂಗಿ ಅಳೆದು ಚಿತ್ರವನ್ನು ಮಾಡಿದ್ದಾರೆ ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನಿರ್ದೇಶಕರ ಕೈಚಳ ಅತ್ಯುತ್ತಮವಾಗಿದೆ. ಹಾಗೆ ಕಲಾವಿದರು ಅಷ್ಟೇ ಎಲ್ಲ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದರಲ್ಲೂ ಕೊನೆ ಸೀನಲ್ಲಿ ಅಪ್ಪನೇ ವಿಲನ್ ಆಗ್ತಾ ಇದ್ದಾನೆ ಅಂತಕ್ಕಂಥ ಸಸ್ಪೆನ್ಸ್ ಯಾರಿಗೂ ಗೊತ್ತಾಗಲ್ಲ. ಆ ಕೊನೆ ಮೂಮೆಂಟ್ಸ್ ಇದೆಯಲ್ಲ, ಅದು ಅತ್ಯುತ್ತಮವಾಗಿ ಬಂದಿದೆ, ತುಂಬ ಅತ್ಯುತ್ತಮವಾಗಿ ಬಂದಿದೆ. ನಿರ್ದೇಶಕರಿಗೆ ಎಷ್ಟು ನಮನ ಹೇಳುವುದು ಸಾಲದು. ನಾನು ಮಾಧ್ಯಮ ಮುಖಾಂತರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಕರ್ನಾಟಕದ ಜನತೆ ಕೇಳ್ಕೊಳ್ಳೋದಿಷ್ಟೇನೆ, ಕನ್ನಡದಲ್ಲಿ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಿರೋ ಒಂದೇ ವಿಷಯ, ನಮ್ಮ ಕನ್ನಡದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಚಿತ್ರಗಳು ಖಂಡಿತ ಬರ್ತಾ ಇದೆ. ನಾನು ರಾಜ್ಯದ ಜನತೆಗೆ ಮತ್ತು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಎಲ್ಲ ಇರ್ತಕ್ಕಂಥ ಎಲ್ಲ ನಾಡ ಪ್ರಭುಗಳಿಗೆ ಹೇಳ್ತಾ ಇದ್ದೀನಿ, ಈ ಚಿತ್ರನ ಖಂಡಿತವಾಗಿ ನೀವು ಥಿಯೇಟ್ರಲ್ಲಿ ನೋಡಲೇಬೇಕು, ಆಶೀರ್ವಾದ ಮಾಡಲೇಬೇಕು. ನೀವು ಆಶೀರ್ವಾದ ಮಾಡದೇ ಇದ್ರೆ kannada ಚಿತ್ರರಂಗದಕ್ಕೆ ಏನು ಬೆಲೆನೇ ಇರಲ್ಲ. ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ, ಚಿತ್ರರಂಗಕ್ಕೆ ಏನೂ ಇರೋದಿಲ್ಲ. ಇವತ್ತು ನಾನು ಮಾಧ್ಯಮ ಮುಖಾಂತರವಾಗಿ ನಾನು ಕೇಳ್ಕೊತಾ ಇದ್ದೀನಿ, ಕರ್ನಾಟಕ ಜನತೆಗೆ ಮತ್ತು ಎಲ್ಲ ಯುವಕರಿಗೆ, ಚಿತ್ರಪ್ರೇಮಿಗಳಿಗೆ ಖಂಡಿತ ಈ ಚಿತ್ರವನ್ನು ನೋಡಿ ಅತ್ಯುತ್ತಮವಾಗಿದ್ದ ಚಿತ್ರ ಯಾಕೆ ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನು ನೀವು ಮೊದಲು ಹೇಳ್ತಾ ಇದ್ರಲ್ಲ, ಅದಕ್ಕೆ ಉತ್ತರ ಸಿಗುತ್ತಿಲ್ಲಿ. ನಿಜವಾಗ್ಲೂ ಕೂಡ ಇಂಥ ಚಿತ್ರವನ್ನು ಆಶೀರ್ವಾದ ಮಾಡೋದ್ರಲ್ಲಿ ನಾವು ಕನ್ನಡಿಗರು ನಾವು ನಮ್ಮ ಭಾಷೆ, ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಬೇಕು. ಅದೇ ಥರ ಚಿತ್ರರಂಗಕ್ಕೂ ಕೂಡ ಬೆಂಬಲ ಕೊಡಬೇಕು ಅಂತೇಳಿ ಈ ಮೂಲಕ ಕಳಕಳಿಯಾಗಿರ್ತಕ್ಕಂಥ ನನ್ನ ಮನವಿಯನ್ನು ನಾನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಅತ್ಯುತ್ತಮವಾಗಿರ್ತಕ್ಕಂಥ ಚಿತ್ರ ಲವ್ ರೆಡ್ಡಿ ಚಿತ್ರ. ಮನಸಾಪೂರ್ವಕವಾಗಿ ನಾವು ಒಪ್ಪಿದ್ದೀವಿ, ಬಹಳ ಚೆನ್ನಾಗಿದೆ. kannada ಜನತೆ ಕೂಡ ಒಪ್ಪಬೇಕು ಅಂತೇಳಿ ಈ ಮೇಲೆ ನಾನು ಪ್ರಾರ್ಥನೆಯಿಂದ ಕೇಳ್ಕೊತಾ ಇದ್ದೀನಿ.
ಪ್ರೀತಿಯ ಪರ್ವಕಾಲದಲ್ಲಿ ಇದ್ದೀರಾ, ಮದ್ವೆ ಆಗಿದ್ದೀರಾ, ಯಾವ ಹಂತದಲ್ಲಿದೆ ಸ್ಟೇಟಸ್?
ಮದುವೆ ಆಗಿಲ್ಲ, ಮನೇಲಿ ಒಪ್ಸಿ ಆಯ್ತು.
ಹಾ ಹಾ ಓ, ಹಾಗಿದ್ರೆ ನೀವು ಮಾಧ್ಯಮದವ್ರು ಚೆನ್ನಾಗಿ ಫೋಕಸ್ ಮಾಡಿ, ಮನೇಲಿ ಒಪ್ಸಾಗಿದೆ, ಬನ್ನಿ ಮಧ್ಯ.
ನಾವು ಆಲ್ರೆಡಿ ವೈರಲ್ ಇದ್ದೀವಿ, ಫೋಕಸ್ ಮಾಡೋದೇನ್ ಬೇಕಾಗಿಲ್ಲ.
ಹಾ ಓಕೆ
ನಮ್ಮ ಪ್ರೀತಿನ ಆಲ್ರೆಡಿ ಸೋಷಿಯಲ್ ಮೀಡಿಯಲ್ಲಿ ತೋರಿಸ್ಕೊಂಡಿದ್ದೀವಿ.
ಓಕೆ.
ಬಟ್ ಸೋಷಿಯಲ್ ಮೀಡಿಯಾ ಅಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಒಬ್ರು ಆಂಟಿ ಬಂದ್ಬಿಟ್ಟು ಸಾರ್ ನಾವು ಹೊಡಿತಾರೆ. ಸೊ ಅದು ಯಾವ ಮೂವಿ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ನನ್ಗೆ ಗೊತ್ತಿರ್ಲಿಲ್ಲ. ಬಟ್ ಇವತ್ತು ಬಂದ್ಮೇಲೆ ನಾನು ನೋಡಿದೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಮೂವಿ ಸ್ಕ್ರೀನ್ ಪ್ಲೇ ಪ್ರೆಸೆನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ ಸರ್. ನೀವು ಸಖತ್ತಾಗಿ ಮಾಡಿದ್ದೀರಾ. ಬಟ್ ನನಗೆ ಬೇಜಾರಾಗಿದ್ದು ಸ್ವೀಟಿಗೆ ಯಾಕೆ ಮೋಸ ಮಾಡ್ಬಿಟ್ರಿ? ಸ್ವೀಟಿಗೆ ಯಾಕೆ? ಅವ್ರ ಪಾಪ ತುಂಬಾ ಪ್ರೀತಿ ಕೊಡ್ತಾ ಇದಾರೆ.
ಏ ನಮ್ ಜ್ಯೋತಿ ಅವರು ಒಂದ್ಸರಿ ಹ್ಯಾಂಡ್ ರೈಸ್ ಮಾಡಿ ಹಂಗೇನೆ ಸ್ವೀಟಿ.
ಅವ್ರು ಹೇಳ್ದಂಗೆ ನೀವು ಅಂದನ ನೋಡ್ದಿರ, ಪ್ರೀತಿನ ನೋಡ್ಬಿಟ್ಟಿದ್ರೆ ಆರಾಮಾಗಿ ಕ್ಲೈಮ್ಯಾಕ್ಸ್ ಮುಗ್ದೋಗ್ಬಿಡ್ತಾ ಇತ್ತು. ಬಟ್ ಒನ್ಸ್ ಅಗೇನ್ ಸಖತ್ ಎಮೋಷನಲ್ ಆಗಿತ್ತು. ಕ್ಲೈಮ್ಯಾಕ್ಸು ತುಂಬಾ ಡಿಫ್ರೆಂಟ್ ಆಗಿ ಬಂತು. ನೆಗೆಟಿವ್ ರೋಲ್ ಅಂತೂ ಅವ್ರು ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಕೊಟ್ರು. So all the best for team, good luck.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.